ಎಲ್ಲರಿಗೂ ಧನ್ಯವಾದಗಳು. ನಾನು ಆಗಲೇ ಎಲ್ಲಿದ್ದೀನಿ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಅಯೋಧ್ಯೆ ರಾಮ ಮಂದಿರ ಸುಮಾರು ಎರಡು ಸಾವಿರ ಕಿಲೋಮೀಟ್ರು ಇಪ್ಪತ್ತೊಂಬತ್ತು ದಿನದಲ್ಲಿ ತುಳ್ಕೊಂಡು ಕಂಪ್ಲೀಟ್ ಮಾಡಿದ್ದೀನಿ. ಎಲ್ಲ ನಿಮ್ಮ ಸಪೋರ್ಟಿಂದ ಕಂಪ್ಲೀಟ್ ಆಗಿದೆ ಆರಾಮಾಗಿ. ಇವಾಗ ಇಲ್ಲಿ ರಾಮ ಮಂದಿರ ಮತ್ತು ಹನುಮಾನ್ ಗರಿಯನ್ನು ನೋಡೋಣ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಅವರೆಲ್ಲ ಒಳಗಡೆಯಿಂದ ಬರ್ತಿರೋರು. ಇದು entrance entrance gate. Full rush ಇದೆ ಇವಾಗ. ಎಲ್ಲ ಹೊಗೆ ಬಿಟ್ಕೊಂಡು ಹೋಗ್ತಾರೆ. ಅದು ಸೊಳ್ಳೆಗಳಿಗಿರ್ಬೋದು ಅಯೋಧ್ಯೆನಾಗ. ಫಸ್ಟು ಹನುಮಾನ್ ಗರಿಯಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ರಾಮ ಮಂದಿರಕ್ಕೆ ಹೋಗೋದು ಒಂದು ಸಂಪ್ರದಾಯದ ಅಂದ್ಬಿಟ್ಟು ಗೊತ್ತಾಯಿತು. ಅದಕ್ಕೋಸ್ಕರ ನಾನು ಇವತ್ತು ಹೋಗ್ತಾ ಇದ್ದೀನಿ ಹನುಮಾನ್ ಗರಿ ಹತ್ರ. ಇವಾಗ ನೋಡ್ತಾ ಇರೋದೆಲ್ಲ ಹನುಮಾನ್ ಗರಿ ಹತ್ರ ಬಂದಿರುವ ಜನರು. ಹನುಮಾನ್ ಗರಿ ಅಲ್ಲಿದೆ. ನಾ ಇವಾಗ ಹನುಮಾನ್ ಗರಿ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ನನ್ನ ಮುಂದೆ ಎಲ್ಲ ನೋಡ್ಬೋದು ನೀವು. ಹನುಮಾನ್ ಗರಿ ಹತ್ರ ಬಂದು ತುಂಬ ಸಂತೋಷವಾಯಿತು. ಸೈಕಲಲ್ಲಿ ಅಚೀವ್ ಮಾಡೀನಿ ಒಂದು ಗೋಲ್ನ ಅಂದ್ಬಿಟ್ಟು. ಮತ್ತೆ ಈಗ ಮೆಟ್ಲುಗಳು ಎಪ್ಪತ್ತಾರು ಮೆಟ್ಲುಗಳಿದೆ ಇಲ್ಲಿ ಹನುಮಾನ್ ಗರಿಯಲ್ಲಿ. ಮತ್ತು ಈ ಹನುಮಾನ್ ಗರಿಯ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊಳ್ಳೋಣ ಈಗ. ಜೈ ಶ್ರೀರಾಮ್. ಹನುಮಾನ್ ಗಡಿ ಟೆಂಪಲ್ ಅಯೋಧ್ಯ. ಇದು ಭಾರತದ ಉತ್ತರ ಪ್ರದೇಶ ರಾಜ್ಯದಲ್ಲಿರುವ ಹನುಮಂತನ ಒಂದು ಹತ್ತನೇ ಶತಮಾನದ ದೇವಸ್ಥಾನವಾಗಿದೆ. ಅಯೋಧ್ಯೆಯಲ್ಲಿ ನೆಲೆಗೊಂಡಿರುವ ಇದು ಇತರ ದೇವಾಲಯಗಳಾದ ನಾಗೇಶ್ವರನಾಥ್ ಮತ್ತು ನಿರ್ಮಾಣದ ಹಂತದಲ್ಲಿರುವ ರಾಮ ಮಂದಿರ ಜೊತೆಗೆ ನಗರದ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಓಕೆ, ಅಯೋಧ್ಯೆಯ ಮಧ್ಯದಲ್ಲಿ ನೆಲೆಗೊಂಡಿರುವ ಇದು ಸುಮಾರು ಎಪ್ಪತ್ತಾರು ಮೆಟ್ಟಿಲುಗಳನ್ನು ಹೊಂದಿದ್ದು ಉತ್ತರ ಭಾರತದಲ್ಲಿರುವ ಹನುಮಂತನ ಅತ್ಯಂತ ಜನಪ್ರಿಯ ದೇವಾಲಯ ಸಂಕೀರ್ಣಗಳಲ್ಲಿ ಒಂದಾಗಿದೆ ಈ ಹನುಮಾನ್ ಗರಿ. ರಾಮ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೊದಲು, ಅಂದರೆ ನೀವು ಗಮನಿಸಬೇಕು, ರಾಮ ದೇವಸ್ಥಾನ ಅಯೋಧ್ಯೆಗೆ ಹೋಗುವ ಮೊದಲು ಇಲ್ಲಿಗೆ ಬಂದು ದರ್ಶನ ಪಡಿಬೇಕು. ಮೊದಲು ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಬೇಕೆಂದು ಉಲ್ಲೇಖವಿದೆ, ಒಂದು ಪದ್ಧತಿ ಕೂಡ ಇದೆ. ಮತ್ತು ಈ ದೇವಾಲಯದಲ್ಲಿ ಹನುಮಂತನ ತಾಯಿ ಅಂಜನಿ ಪುತ್ರ ಇದ್ದಾರೆ, ಅಂಜನಿ ಇದ್ದಾರಲ್ವಾ, ಅವರು ಅವಳ ಮಡಿಲಲ್ಲಿ ಬಾಲ ಹನುಮಂತನ ಮೂರ್ತಿ ಇದೆ ಇಲ್ಲಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಅಲ್ಲಿರೋದೇ ಅಂಜನಿ ತಾಯಿ ಹನುಮಂತನ ಎತ್ಕೊಂಡಿರುವ ಒಂದು ವಿಗ್ರಹ ಇರೋದು ಅಲ್ಲೇ.
ನಾನಿವಾಗ ಹೇಳ್ತಾ ಇರೋದು ಯಾವುದೇ ಜಾತಿನ ಧರ್ಮನ ಉದ್ದೇಶಿಸಿ ಮಾತಾಡ್ತಿಲ್ಲ, ಹೊರತಾಗಿ ಓನ್ಲಿ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ಓಕೆ, ಹನುಮಾನ್ ಗಡಿ ದೇವಾಲಯವು ರಾಮ ಜನ್ಮಭೂಮಿ ಬಳಿ ಇದೆ. ಸಾವಿರದ ಎಂಟುನೂರ ಐ ಐವತ್ತೈದರಲ್ಲಿ ಅವಧ್ನ ನವಾಬನು ಮುಸ್ಲಿಮರಿಂದ ವಿನಾಶವಾಗದಂತೆ ಈ ದೇವಾಲಯವನ್ನು ರಕ್ಷಿಸಿದನಂತೆ. ಹನುಮಾನ್ ಗಡಿಯನ್ನು ಮಸೀದಿಯ ಮೇಲೆ ನಿರ್ಮಿಸಲಾಗಿದೆ ಎಂದು ಮುಸ್ಲಿಮರು ಭಾವಿಸಿದ್ರಂತೆ. ಮತ್ತು ಸಾವಿರದ ಎಂಟುನೂರ ಐವತ್ತೈದರ ವಿವಾದವು ಬಾಬರ್ ಮಸೀದಿ ರಾಮ ದೇವಾಲಯದ ಸ್ಥಳಕ್ಕೆ ಇರಲಿಲ್ವಂತೆ, ಬದಲಾಗಿ ಹನುಮಾನ್ ಗಡಿ ದೇವಸ್ಥಾನಕ್ಕೆ ಆಗಿತ್ತು ಎಂದು ಇತಿಹಾಸಕಾರ ಸರ್ವೇಪಲ್ಲಿ ಗೋಪಾಲ ಹೇಳಿದ್ರಂತೆ. ಹನುಮಾನ್ ಗರಿ ಹತ್ರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಕೂಡ ಹಿಂದೆ ಇದೆ, ನೀವೆಲ್ಲ. ಇದು ಹನುಮಾನ್ ಗರಿಯ ಮತ್ತೊಂದು ಬಾಗಿಲು. ಪ್ರತಿಯೊಬ್ಬರ ಬಾಯಲ್ಲಿ ಕೇಳಿಸ್ತಾ ಇದೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಹನುಮಾನ್ ಅಂತ ಮಾತ್ರ. ಯಾಕಂದರೆ ತುಂಬ ತುಂಬ ಕಷ್ಟಪಟ್ಟು ಬಂದಿರ್ತಾರೆ. ನಾನಂತೂ ರಾಮ ವನವಾಸಕ್ಕೆ ಹೋಗೋಕ್ಕೆ ಎಷ್ಟು ಕಷ್ಟಪಡ್ತಿರ್ತಾನೋ ಹದಿನಾಲ್ಕು ದಿನ ವನವಾಸಕ್ಕೆ, ನಾನು ಇಪ್ಪತ್ತೊಂಬತ್ತು ದಿನ ಸೈಕಲ್ ತಳ್ಕೊಂಡು ಬರೋಕ್ಕೆ ಅಷ್ಟು ಕಷ್ಟಪಟ್ಟು ಬಂದಿದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲಿ ಪೊಲೀಸರು ಹೆಜ್ಜೆ ಹೆಜ್ಜೆಗೂ ಇದ್ದಾರೆ, ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಅವ್ರು ಮಾಡ್ತಾ ಇರೋದು ಜಾಬ್ ಅನಿಸುತ್ತೆ, ಬಟ್ ಜಾಬ್ ಅಲ್ಲ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹೆಜ್ಜೆ ಹೆಜ್ಜೆಗೂ ಇದ್ದಾರಲ್ವ, ಅದಕ್ಕೋಸ್ಕರ. ಅಲ್ಲಿ ಅವರು ಒಬ್ಬ ಋಷಿ ನಿಂತಿದ್ದಾರೆ, ಒಂದು ಕಾಲಲ್ಲಿ ನಿಂತಿದ್ದಾರೆ, ಯಾಕೋ ಗೊತ್ತಿಲ್ಲ, ತುಂಬ ಹೊತ್ತಿನಿಂದ ಒಂದೇ ಕಾಲಲ್ಲಿ ನಿಂತಿದ್ದಾರೆ. ನಾವಿವಾಗ ಶ್ರೀರಾಮನ ದರ್ಶನ ಪಡೆಯೋಕ್ಕೆ ಹೋಗ್ತಾ ಇದ್ದೀವಿ. ಮುಂದಿನ ದಿನ ಒಂದಿನ ರೂಮ್ನಲ್ಲಿ ರೆಸ್ಟ್ ಮಾಡಿದೆ, ಅದಕ್ಕೋಸ್ಕರ ಮುಂದಿನ ದಿನ ಹೋಗ್ತಾ ಇದ್ದೀನಿ. ಜೈ ಶ್ರೀರಾಮ್.
ಎಲ್ಲರಿಗೂ ಸುಸ್ವಾಗತ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಸಾವಿರದ ಐನೂರ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರ ನಡುವೆ ನಿರ್ಮಿಸಲಾದ ಬಾಬರ್ ಮಸೀದಿ ಮಸೀದಿಯ ಹಿಂದೆ ಸ್ಥಳವಾಗಿರುವುದರಿಂದ ದೇವಾಲಯದ ಸ್ಥಳವು ಭಾರತದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರ ನಡುವೆ ಕೋಮು ಉದ್ವಿಗ್ನತೆಗೆ ವಿಷಯವಾಗಿದೆ. ರಾಮ ಮತ್ತು ಸೀತೆಯ ವಿಗ್ರಹಗಳನ್ನು ಮಸೀದಿಯಲ್ಲಿ ಇರಿಸಲಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದಾಳಿ ಮಾಡಿ ಮತ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ವಿವಾದಿತ ಭೂಮಿಯನ್ನು ಹಿಂದೂಗಳಿಗೆ ದೇವಸ್ಥಾನವನ್ನು ನಿರ್ಮಿಸಲು ನೀಡಲು ತೀರ್ಪು ನೀಡಿತು. ಆದರೆ ಮುಸ್ಲಿಮರಿಗೆ ಮಸೀದಿ ನಿರ್ಮಿಸಲು ಅಯೋಧ್ಯೆಯ ಧನ್ನಿಪುರದಲ್ಲಿ ಭೂಮಿಯನ್ನು ನೀಡಲಾಯಿತು. ಧ್ವಂಸಗೊಂಡ ಬಾಬರಿ ಮಸೀದಿಯ ಕೆಳಗೆ ಒಂದು ರಚನೆಯ ಉಪಸ್ಥಿತಿಯನ್ನು ಸೂಚಿಸುವ ಪುರಾವೆಯಾಗಿ ಭಾರತೀಯ ಪುರಾತತ್ವ ಸಮೀಕ್ಷೆ ಎ ಎಸ್ ಐ ವರದಿಯನ್ನು ನ್ಯಾಯಾಲಯವು ಉಲ್ಲೇಖಿಸಿದೆ. ಅದು ಇಸ್ಲಾಮಿಕ್ ಅಲ್ಲ ಎಂದು ಕಂಡುಬಂದಿದೆ.
ಎಷ್ಟು ಕೇಳ್ಕೊಂಡ್ರು ಬಿಡಲಿಲ್ಲ. ಅದಕ್ಕೋಸ್ಕರ ಮೊಬೈಲ್ನ ಮತ್ತೆ ರಿಟರ್ನ್ ಬಂದು ನಾನು ಅಲ್ಲಿಂದ ಬ್ಯಾಗ್ ಒಳಗಡೆ ಇಟ್ಟು ಮುಂದೆ ಹೋದೆ. ಈಗ ಇಲ್ಲಿ ಇಲ್ಲಿದ್ದೀನಿ ನಾನು. ಇಲ್ಲಿ ಸ್ಲಿಪ್ಪರ್ ಇಡೋಕ್ಕೆ, ಹತ್ತು ಕಡೆ ಬ್ಯಾಗ್ ಇಡೋಕ್ಕೆ, ಮತ್ತೆ ಹಿಂಗೆ ರಿಟರ್ನ್ ಹೋಗೋದು. ಇನ್ನೊಂದು ವಿಷಯ ಏನಂದರೆ, ಎಂಥ ವಿ ಐ ಪಿ ಬಂದರೂ ಕೂಡ ಮೊಬೈಲ್ನ ಇಲ್ಲಿ ಒಳಗಡೆ ಬಿಡೋದಿಲ್ಲ, ಬಿಡೋಕ್ಕೆ ಸಾಧ್ಯನೇ ಇಲ್ಲಂತೆ. ಅದಾದರೆ ಮತ್ತೆ ನಾನು ಒಳಗಡೆ ಹೋದ್ನಲ್ಲ, ಅವಾಗ ಅಲ್ಲಿರೋ ಪೊಲೀಸ್ನ, ಸೆಕ್ಯೂರಿಟಿನ ಮತ್ತು ಕೆಲಸ ಮಾಡ್ತಾ ಇರೋರನ್ನ ಫೋನ್ ಕೇಳಿದೆ, ಒಂದು ಫೋಟೋ ತಗೊಳೋಣ ಮತ್ತು ನಂದಕ್ಕೆ ಸೆಂಡ್ ಮಾಡ್ಕೊಳೋಣ ಅಂತ. ಅವರು ಕೊಡಲಿಲ್ಲ, ಯಾರೂ ಕೊಡಲಿಲ್ಲ. ಕೊಟ್ಟರೆ ಅವ್ರ ಜಾಬು ಹೋಗುತ್ತಂತೆ, ಅದಕ್ಕೋಸ್ಕರ ಯಾರೂ ಕೊಡಲಿಲ್ಲ. ಓಕೆ, ಪರವಾಗಿಲ್ಲ, ಇಷ್ಟು ಕಷ್ಟ ಬಿದ್ದು ಬಂದಿದ್ದೀನಿ, ದರ್ಶನ ಅಂತೂ ಆಯ್ತಲ್ವಾ, ಅದೇ ಖುಷಿ. ಜೈ ಶ್ರೀರಾಮ್. ಮತ್ತು ಇಲ್ಲಿಂದ ಮುಂದೆ ಪ್ರಯಾಣ ಮಾಡೋಣ. ಎಲ್ಲೋ ಅಲ್ಲಿ ದೇವಸ್ಥಾನದ ಒಳಗಡೆ ಆದರೆ ಫೋಟೋ ತೆಗಿಯೋಕೆ ಸಿಗಲಿಲ್ಲ, ಆದರೆ ಇಲ್ಲಾದರೂ ಸಿಗ್ತಿದೆ.
ನೀವು ವರ್ಷ ಪೂರ್ತಿ ಯಾವಾಗನ ಬರ್ರಿ, ಇಷ್ಟೇ ರಶ್ ಇರುತ್ತೆ. ಯಾಕಂದರೆ ನಮ್ಮ ಭಾರತದಲ್ಲಿ ಸುಮಾರು ಅಂದರೆ ನೂರ ನಲವತ್ತು ಕೋಟಿ ಜನ ಇದ್ದಾರಲ್ವ, ಅದಕ್ಕೆ ತುಂಬ ಜನ ಬರ್ತಾ ಇರ್ತಾರೆ ನೋಡೋಕ್ಕೆ.
ನಮ್ಮ ಬಾಲರಾಮ ಇದ್ದಾರೆ ಅಲ್ಲಿ.
ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಂದು ರಾಮ ಮಂದಿರ ನಿರ್ಮಾಣದ ಪ್ರಾರಂಭಕ್ಕಾಗಿ ಭೂಮಿ ಪೂಜೆ ಅನುದಾನ ಭೂಮಿ ಪೂಜೆ ಸಮಾರಂಭ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೆರವೇರಿಸಿದರು. ಆ ಪ್ರಸ್ತುತ ಹಂತದಲ್ಲಿರುವ ದೇವಾಲಯದ ಸಂಕೀರ್ಣವನ್ನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಮೇಲ್ವಿಚಾರಣೆ ಮಾಡಲಾಗುತ್ತಿದೆ. ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೋದಿಯವರು ಈವೆಂಟ್ನ ಆಚರಣೆಗಳ ಮುಖ್ಯ ಯಜಮಾನ, ಅನುವಾದ ಮುಖ್ಯ ಘೋಷಕ ಆಗಿ ಸೇವೆ ಸಲ್ಲಿಸಿದರು ಮತ್ತು ದೇವಾಲಯದ ಪ್ರಾಣ ಪ್ರತಿಷ್ಠೆಯನ್ನು ಅನುವಾದ ಪ್ರತಿಷ್ಠಾಪನೆ ಮಾಡಿದರು. ಪ್ರಾಣ ಪ್ರತಿಷ್ಠಾ ಸಮಾರಂಭವನ್ನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಆಯೋಜಿಸಿದೆ. ಪುರಾತನ ಅಯೋಧ್ಯೆ ನಗರವನ್ನು ಜಾಗತಿಕ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರವಾಸಿ ತಾಣವನ್ನಾಗಿ ಪರಿವರ್ತಿಸಲು ಹೊಸ ವಿಮಾನ ನಿಲ್ದಾಣ ಕಟ್ಟಿಸಲಾಗಿದೆ. ನವೀಕರಿಸಿದ ರೈಲು ನಿಲ್ದಾಣ ಮತ್ತು ಟೌನ್ಶಿಪ್ ಅಭಿವೃದ್ಧಿಯನ್ನು ಒಳಗೊಂಡಿರುವ ಸುಮಾರು ಹತ್ತು ಶತಕೋಟಿ ಯೋಜನೆಯೊಂದಿಗೆ ದೇವಾಲಯದ ನಿರ್ಮಾಣವನ್ನು ಮಾಡಲಾಗಿದೆ. ಆ ದೇವಸ್ಥಾನವು ದೇಣಿಗೆಯ ದುರುಪಯೋಗ, ಅದರ ಪ್ರಮುಖ ಕಾರ್ಯಕರ್ತರನ್ನು ಬದಿಗಿರಿಸುವಿಕೆ ಮತ್ತು ಭಾರತೀಯ ಜನತಾ ಪಕ್ಷದಿಂದ ದೇವಸ್ಥಾನವನ್ನು ರಾಜಕೀಯಗೊಳಿಸುವುದಂಗಾಗಿ ಹಲವಾರು ವಿವಾದಗಳನ್ನು ಸಹ ಆಕರ್ಷಿಸಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಾನು ಯಾವುದೇ ಧರ್ಮನ, ಜಾತಿನ, ಏಂದ್ರನೋ ಪಕ್ಷನ ಆಗಲಿ ಉದ್ದೇಶಿಸಿ ಮಾತಾಡಿಲ್ಲ. ಈ ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಅಷ್ಟೇ ಸಹ. ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ನಮ್ಮ ಮುಂದಿನ ಪ್ರಯಾಣ ಸಾಗೋಣ. ಜೈ ಶ್ರೀರಾಮ್. ಇಲ್ಲಿಂದ ಮತ್ತೆ ನಾನು
ಜೈ ಶ್ರೀರಾಮ್. ಇವತ್ತೇ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಕೇದಾರ್ನಾಥ್. ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಮುಗೀತು, ಇವಾಗ ಕೇದಾರ್ನಾಥ್.